ಅಣ್ಣ ಎಲ್ಲರಿಗೂ ನಮಸ್ಕಾರ. ಎಲ್ಲಿದ್ದೀನಿ ಅಂತ ಕೇಳಿದ್ರೆ ಓಡಿದ ಬ್ರಿಡ್ಜ್ ಕೆಳಗಡೆ ಬಂದಿದ್ದೀನಿ ಇವಾಗ. ಅಲ್ಲ ನೋಡಿದ್ರೆ ಆ ಕಲರು, ಇದೊಂಥರ ಯೆಲ್ಲೋ ಕಲರು. ಇದಕ್ಕೆ ಬಂದು ಐವತ್ತು ರೂಪಾಯಿ ಅಂತ ಒಂದು ಎಳ್ನೀರು ನೋಡಿ, ಹತ್ರ ತೋರಿಸಿನ, ಅದ್ರ ಕಲರೇ ಬೇರೆ ಥರ ಇರ್ತದೆ ನೋಡಿ. ಇದು ಒಂದು ಐವತ್ತು ರೂಪಾಯಿ. ಒಳ್ಳೆ ಬಿಸಿಲು ಅಲ್ವಾ ನೋಡಿ, ಅದ್ರ ಕಲರ್ ನೋಡಿ ಹೆಂಗಿದೆ. ಇದು ಒಂದಕ್ಕೆ ಐವತ್ತು ಐವತ್ತು ರೂಪಾಯಿ ಅದು. ಅದೇ ಗ್ರೀನ್ ಕಲರ್ ಬರ್ತದೆ ನೋಡಿ, ಅದು ಬಂದ್ಬಿಟ್ಟು ಒಂಬತ್ತು ರೂಪಾಯಿ. ಯಾಕೆಂದ್ರೆ ಈ ಬಿಸಿಗೆ ಎಲ್ಲರೂ ಕುಡ್ದೇ ಕುಡಿತಾರೆ. ಇವಾಗ ಒಳ್ಳೆ ಬಿಸಿಲು ಅಲ್ವಾ, ಅಯ್ಯೋ ಬಿಸಿಲು ಅನ್ನೋದು ಹೆಂಗ್ ಸುಡ್ತಾ ಇದೆ ಅಂದ್ರೆ ಒಂದು ಜಾಗ ನಿಂತ್ಕೊಳಕ್ಕಾಗಲ್ಲ. ಗಾಡಿ ಓಡ್ತಾ ಇದ್ರೆ ನಮ್ಗೆ ಗೊತ್ತಾಗಲ್ಲ, ಸ್ವಲ್ಪ ಗಾಳಿ ಹಂಗೆ ಬರ್ತದೆ. ಒಬ್ಬರನ್ನ ತಗೊಂಡೋಗಿ ಮಣಿಪಾಲ್ ಹಾಸ್ಪಿಟ್ಲ್ ಮಾಡ್ಕೊಂಡು ಬರ್ತಾ ಇದ್ದೀನಿ. ಅವನ ಕತೆ ಕೇಳಿ ನೋಡು, ಆ ಮಣಿಪಾಲ್ ಹಾಸ್ಪಿಟ್ಲಲ್ಲಿ ಒಬ್ಬ ಇವಾಗ ಒಬ್ಬನ ಡ್ರಾಪ್ ಮಾಡಿದೆ. ಅವನ ಕತೆ ಕೇಳಿ ಏನಂತ, ಚೆನ್ನಾಗಿ ಕುಡಿತಾನೆ, ಕುಡ್ದು ಒಳಗಡೆಲ್ಲ ಫುಲ್ ಸುಟ್ಟೋಗ್ಬಿಟ್ಟಿದೆ, ಎಲ್ಲ ಪೈಪ್ಗಳು ಡ್ಯಾಮೇಜ್ ಹೋಗ್ಬಿಟ್ಟು. ಕುಡಿಯೋದಕ್ಕೆ ಮುಂಚೆ ಅವನಿಗೆ ದೇವ್ರು ಕಟ್ಕೊಳ್ಳಲ್ಲ, ಇವಾಗ ಕುಡ್ದೆಲ್ಲ ಒಳಗಡೆ ಎಲ್ಲ ಸುಟ್ಟೋಗ್ಬಿಟ್ಟಿದೆ. ಇವಾಗ ದೇವ್ರ ಕಂಡು ಬೇಡ್ಕೊಳ್ತಾನೆ, ಎಲ್ಲ ದೇವ್ರ ಮಿಸ್ಕಾಲ್ ಹೊಡೆದ್ರು ಅವನ ಹತ್ರ ಬರಲ್ಲ. ಇವಾಗ ಎಲ್ಲ ಅರ್ಧಂಬರ್ಧ ಸುಟ್ಟೋಗ್ಬಿಟ್ಟಿದೆ ಹೊಟ್ಟೆ ಒಳಗಡೆ, ಇನ್ನೆಲ್ಲಿಂದ ಬರೋ ದೇವ್ರು ಹೇಳಿ. ಅಯ್ಯೋ ಚೆನ್ನಾಗಿ ಕುಡಿತಾನೆ, ದುಡ್ಡು ಮಾಡೋದು ಕುಡಿಯೋದು, ತಗೊಂಡೋಗಿ ಕುಡಿಯೋದು ಕುಡಿಯೋದು. ಬಾರವ್ರೇನಪ್ಪ ಅವ್ರಿಗೆ ದುಡ್ಡು ಬೇಕು, ತಗೊಂಡೋಗಿ ಕೊಟ್ರೆ ಕೊಡ್ತಾರೆ, ಅವ್ರದ್ದೇನು ತಪ್ಪಿದೆ, ಬಾರವ್ರದೆಲ್ಲ ತಪ್ಪು ಬರಲ್ಲ. ಈ ನನ್ನ ಮನೆಗೆ ಬುದ್ಧಿಯಲ್ಲಿ ಹೋಗಿತ್ತಲ್ವಾ. ಒಂದು ಆಂಬುಲೆನ್ಸ್ ಬರ್ತಿದೆ, ಆ ಆಂಬುಲೆನ್ಸ್ ಹೋಗ್ಲಿ ನೋಡಿ, ಆಂಬುಲೆನ್ಸ್ ಅಲ್ಲಿ ಏನ್ ಸರ್ ನೋಡಿ, ಕಲ್ಲಂಗಡಿ ನೋಡಿ, ಕೆಜಿ ಬಂದ್ಬಿಟ್ಟು ಇಪ್ಪತ್ತು ರೂಪಾಯಿ ನೋಡಿ. ಎಲ್ಲ ಕಡೆ ಇದೆ ಕಲ್ಲಂಗಡಿ ನೋಡಿ, ಈ ಕಡೆ ನೋಡಿ. ಯಾಕೆಂದ್ರೆ ಇವಾಗ ಈ ಒಳ್ಳೆ ಬಿಸಿಲು ಅಲ್ವಾ, ಎಲ್ಲರೂ ಎಳ್ನೀರು ಈ ಕಲ್ಲಂಗಡಿ ಇದೆಲ್ಲ ತಿಂತಾರೆ. ಒಂದೊಂದ್ ಕಡೆ ಒಂದೊಂದು ರೇಟ್ ಜಾಸ್ತಿ. ಒಬ್ಬ ನಲವತ್ತು ಹೇಳ್ತಾನೆ, ಐವತ್ತು ಹೇಳ್ತಾನೆ ಎಳ್ನೀರು. ಒಂದ್ ಕತೆ ಹೇಳ್ದಲ್ವಾ ಬಾರಲ್ಲಿ, ಅವ್ನು ಕುಡ್ದು ಕುಡ್ದು ಅವ್ನು ಹೊಟ್ಟೆ ಒಳಗಡೆ ಎಲ್ಲಾ ಪೈಪುಗಳು ಎಲ್ಲ ಸುಟ್ಟೋಗ್ಬಿಟ್ಟಿದೆ. ಹಂಗಿದ್ದಾನೆ ಅವ್ನು, ಎದ್ದು ನಡಿಯಕ್ಕೆ ಆಯ್ತಲ್ಲ ಪಾಪ. ಅವ್ರ ಹೆಂಡತಿ ಕಾಣ್ತದೆ, ನನ್ನ ಹತ್ರ ಹೇಳಿದ್ರೆ ಸ್ವಲ್ಪ ಸಪೋರ್ಟ್ ಮಾಡ್ತೀಯ ಅಂತ. ನಾನೇನ್ ಮಾಡ್ದೆ, ಸ್ವಲ್ಪ ಕೈ ಹಿಡಿದ್ಬಿಟ್ಟು ಹಾಸ್ಪಿಟ್ಲಿಗೆ ಒಳಗಡೆ ಗಂಟೆ ತಗೊಂಡೋಗ್ಬಿಟ್ಟೆ. ಅಷ್ಟು ಯಾರಾದ್ರೂ ಕುಡಿತಾರ? ಆಯ್ ನೋಡಿ, ನಾವು ಸಾಲ ಮಾಡ್ಲಿ ಏನೇ ಮಾಡ್ಲಿ ಕುಡಿಯೋದನ್ನ ಮಾತ್ರ ಇಟ್ಕೊಳ್ಬೇಕು. ಸಾಲ ಮಾಡಿದ್ರೆ ನಮ್ ನಿಮ್ ತಲೆನ ತೆಗೆದು ಬಿಡ್ತಾನೆ, ಇಲ್ಲ ತಾನೆ, ಇವತ್ತಲ್ಲ ನಾಳೆ ಕೊಡ್ತೀವಿ ದುಡ್ಡು, ಅದಕ್ಕೋಸ್ಕರ ಇಷ್ಟು ಯಾರಾದ್ರೂ ಕುಡಿತಾರ? ಅಯ್ಯೋ, ಅವ್ನು ಕೇಳಿದ್ರೆ ಏನ್ ಹೇಳ್ತಾನೆ, ಗುರು ತುಂಬಾ ಸಾಲ ಇತ್ತು ಗುರು ಅಂತ ಹೇಳ್ತಾನೆ. ಯಾರಿಗ್ರೀ ಸಾಲ ಇಲ್ಲದಿರೋದು? ನಮ್ಮ ಕರ್ನಾಟಕ ಒಳಗಡೆ ಸಾಲ ಇಲ್ಲದ ಮನುಷ್ಯರು ಇದ್ದಾರ? ಎಲ್ಲರಿಗೂ ಸಾಲ ಇದ್ರೆ ಒಂದು ಸಾಲ ಇರ್ತದೆ, ಇಲ್ಲಾಂದ್ರೆ ಮನೇಲಿ ಪ್ರಾಬ್ಲಮ್ ಇರ್ತದೆ. ಇದು ಎರಡೇ ಇರೋದು ಮನುಷ್ಯನ ಲೈಫಲ್ಲಿ. ಇದಕ್ಕೆ ಯಾರಾದ್ರೂ ಇಷ್ಟೊಂದು ಕುಡಿತಾರ? ಎರಡು ಮಕ್ಳು ಬೇರೆ ಇದೆ, ಹೆಣ್ಣು ಮಕ್ಳು ನನ್ನ ಮಗನಿಗೆ.
ಆ ಆ ಮನೆಯಿಂದ ಬರತ್ತಿಗೆ ಅಮ್ಮ ಬಾಯ್ ಅಂತ ಹೇಳ್ತಾರೆ. ಪಾಪ ಆ ಮಕ್ಕಳಿಗೆ ಏನು ಅಂತಾನೆ ಗೊತ್ತಿಲ್ಲ, ಅವ್ರು ಎಲ್ಲಿಗೆ ಹೋಯ್ತಾರೆ ಅಂತನೂ ಗೊತ್ತಿಲ್ಲ. ನೋಡಿ ನೋಡಿ ರೋಡ್ ಸೆಂಟ್ರಾಗ ಓಡ್ತಿದೆ ನೋಡಿ. ಅಂದ್ರೆ ಆ ಮಕ್ಳು ಏನ್ ತಿಳ್ಕೊಂಬಿಟ್ಟಿರ್ತಾರೆ, ಓ ಎಲ್ಲೋ ಹೋಯ್ತಾರ ನಮ್ಮ ಅಪ್ಪ ಅಮ್ಮ ಏನೋ ಈಸ್ಕೊಂಬರಕ್ ಹೋಯ್ತವ್ರೆ ಅಂತ ತಿಳ್ಕೊಂಡ್. ಆದ್ರೆ ಅವುಗಳಿಗೆ ಗೊತ್ತಿಲ್ಲ ಅಲ್ಲ ಹಾಸ್ಪಿಟ್ಲಿಗೆ ಹೋಯ್ತಾರ ಅಂತ. ಒಬ್ಬೊಬ್ರದ್ದು ಒಂದೊಂದು ಕತೆ ರೀ. ಆಟ ಓಡ್ಸೋತಿ ಅವ್ರಿಗೆ ಗೊತ್ತಾಗ್ಬೋದು ಏನೆಲ್ಲ ನಡೀತದೆ. ಕೆಲವ್ರು ಯಾರು ಹೇಳ್ಕೊಳಲ್ಲ, ನಾನು ಹೇಳ್ಕೊಳ್ತೇನೆ ಈ ಥರ ಆಯ್ತದೆ ಅಂತ. ನಮ್ಮ ಕೆಲಸ ಏನಿದೆ ಬೇರೆ ಇದೇ ತಾನೇ ಇರೋದು. ಅದರಿಂದ ನನಗೆ ತುಂಬ ಜನ ಫೋನ್ ಮಾಡೋದೇ ಬಿಟ್ಬಿಟ್ರು, ಬಾಡಿಗೆ ಫೋನೇ ಮಾಡಲ್ಲ ಇವಾಗ ನನಗೆ. ಯಾಕೆಂದ್ರೆ ನಾಳೆ ಅವ್ರ ಬಗ್ಗೆ ನಾನು ಏನಾದ್ರು ವೀಡಿಯೋದಲ್ಲಿ ಹಾಕ್ಬಿಟ್ರೆ ಆ ಭಯದಿಂದ ಕೆಲವರು ನನಗೆ ಫೋನೇ ಮಾಡಲ್ಲ. ನಾನು ಯಾರು ಬೇಜಾರು ಮಾಡ್ಕೊಳ್ಳಲ್ಲ, ಅಯ್ಯೋ ಫೋನ್ ಮಾಡಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳಲ್ಲ. ಅವ್ರವ್ರ ಇಷ್ಟ ಅಲ್ವಾ, ನಮಗೆ ಫೋನ್ ಮಾಡೋದು ಬಿಡೋದು ಅದು ಅವ್ರವ್ರಿಗೆ ಇಷ್ಟ. ಓಲಾ ಊಬರ್ ಅಂತ ತುಂಬ ಆ್ಯಪ್ಗಳಿದೆ, ಅವ್ರು ಅದೆಲ್ಲ ಬುಕ್ ಮಾಡ್ಕೊಂಡು ಹೋಗ್ತಾರೆ. ಅಯ್ಯೋ ನಾವು ಅವ್ರು ಫೋನ್ ಮಾಡಿಲ್ಲ ಅಂತ ಯಾವತ್ತೂ ಅಳಬಾರ್ದು, ಅದೇ ನಮ್ಗೆ ಬೇಜಾರಿಲ್ಲ. ಆದರೆ ಹೇಳ್ತೀನಿ, ಇರೋ ವಿಷಯನ ಹಂಗೆ ಹೇಳ್ಬಿಡ್ತೀನಿ ನಾನು ಆಟೋದಲ್ಲಿ ಬರೋತ್ತಿಗೆ. ಇವಾಗ ನೋಡು ಒಂದು ಸೀನ್ ನಡೀತು, ಅದು ಹಂಗೆ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಯಾಕಂದರೆ ಅವ್ರನ್ನ ಮುಖ ವೀಡಿಯೋಲ್ಲಿ ತೋರ್ಸೋಕ್ಕಾಗಲ್ಲ ನಮಗೆ. ಪಾಪ ಅವರೇ ಅವ್ರ ಫ್ಯಾಮಿಲಿಗಳನ್ನ ನೋಡ್ತಾರೆ ಅಂತ ಅಂದ್ಬಿಟ್ಟು ಅವ್ರು ನಮಗೆ ಹಾಕ್ಬಾರ್ದು ಅಂತ ಹೇಳ್ತಾರೆ, ನಾವು ಅದನ್ನ ತೋರ್ಸಲ್ಲ. ಇವಾಗ ಎಲ್ಲೇ ನಗರದಲ್ಲಿದ್ದೀನಿ. ಈ ಟ್ಯಾಕ್ಟ್ರ್ ನೋಡಿ, ಮುಂದ್ಗಡೆ ಟ್ಯಾಕ್ಟ್ರ್ ಅಲ್ಲ, ಇದೊಂದು ಲಾರಿ ಇದು. ಈ ಲಾರಿ ಲೋಡ್ ನೀರು ಎಷ್ಟು ಗೊತ್ತಾ, ಎರಡು ಸಾವಿರದ ಐನೂರು ರೂಪಾಯಿ ಒಂದು ಲೋಡ್ ಇದು. ಈ ಲಾರಿ ಟ್ಯಾಕ್ಟ್ರ್ ಬಂದು ಸಾವಿರದ ಇನ್ನೂರು ರೂಪಾಯಿ ಒಂದು ಲೋಡ್ ನೀರು. ಮನೆ ಬಾಡಿಗೆ ಇರೋರ್ಗೆ ವರ್ಕೌಟ್ ಆಯ್ತದಿಲ್ಲ ಅಂತ ಗೊತ್ತಿಲ್ಲ. ನೀರನ್ನ ಆದ್ರೂ ಇಷ್ಟು ರೈಟ್ ಇದ್ರು ನೀರನ್ನ ಕಮ್ಮಿ ಯೂಸ್ ಮಾಡ್ತಾರ, ಅದು ಇಲ್ಲ. ಇರೋ ಬರಗಳೆಲ್ಲ ತೊಳಿತಾ ಕೂತ್ಕೊಂಡಿರ್ತಾರೆ, ಇನ್ನೆಲ್ಲಿಂದ ನೀರು ಕಮ್ಮಿ ಮಾಡ್ತಾರೆ. ಏನೋ ಅಷ್ಟು ಬಿಸಿಲು ನಿಂತ್ಕೊಳಕ್ಕಾಗಲ್ಲ ಹೊರಗೆ ಸುಡ್ತಾ ಇದೆ ಅಂದ್ರೆ ಯಪ್ಪ ನಿಂತ್ಕೊಳಕ್ಕಾಗಲ್ಲ. ಈ ಗಾಡಿ ಹಿಂಗೆ ಹೋದ್ರೆ ನಮಗೆ ಗಾಳಿ ಬರೋದ್ರಿಂದ ನಮ್ಗೆ ಅಷ್ಟು ಗೊತ್ತಾಯ್ತಾ ಇಲ್ಲ ಅದು. ಅಯ್ಯೋ ಗಾಡಿಗೆ ಪೆಟ್ರೋಲ್ ಹೊಡಿಬೇಕಾಗಿತ್ತು, ನಾನು ಈ ರೋಡಲ್ಲಿ ಮಾತಾಡಿ ಮಾತಾಡಿ ನಿಮ್ಮ ಜೊತೆ ಹಿಂಗೆ ಬಂದು ಪೆಟ್ರೋಲ್ ಇಲ್ಲ ಗಾಡೀಲಿ. ಹೋಗಿ ಗಾಡಿಗೆ ಫಸ್ಟ್ ಹಂಗೆ ಪೆಟ್ರೋಲ್ ಹೊಡ್ಕೊಂಬರೋಣ, ಒಂದು ಯೂ ಟರ್ನ್ ಹಾಕೊಂಬಿಡೋಣ. ಯಾಕಂದ್ರೆ ಗಾಡಿಗೆ ಪೆಟ್ರೋಲ್ ಇಲ್ಲ ಅಂತ ಇಟ್ಕೊಳ್ಳಿ, ಎಲ್ಲ ರೋಡಲ್ಲಿ ನಿಂತ್ಕೊಂಡ್ಬಿಟ್ರೆ ತಳ್ಳಕ್ಕೆ ಯಾರು ನಮ್ಮವ್ರು ಯಾರು ಬರಲ್ಲ. ನಾನು ಒಬ್ಬನೇ ಓಡ್ಬೇಕಾಯ್ತು ಆಮೇಲೆ ಆ ಕಡೆ ಈ ಕಡೆ. ಇಲ್ಲೊಂದು ಪೆಟ್ರೋಲ್ ಬಂಕ್ ಇದೆ, ಈ ಪೆಟ್ರೋಲ್ ಬಂಕಲ್ಲಿ ಯಾವಾಗ ನೋಡಲಿ ಇಲ್ಲಿ ಫುಲ್ ರಶ್ ಆಗಿರ್ತದೆ, ಇಲ್ಲಿ ಕಮ್ಮಿನೇ ಇರಲ್ಲ. ಯಾಕೆಂದ್ರೆ ಈ ಏರಿಯಾದಲ್ಲಿ ಇದು ಒಂದೇ ಪೆಟ್ರೋಲ್ ಬಂಕ್ ಇರೋದು.
ಎರಡು ನಿಮಿಷ ಲೇಟ್ ಆದರೂ ಪರವಾಗಿಲ್ಲ, ಪೆಟ್ರೋಲ್ ಮಾತ್ರ ಇಲ್ಲದೆ ಯಾವ ಏರಿಯಾಗೂ ಹೋಗ್ಬಾರ್ದಪ್ಪ. ಗಾಡೀಲಿ ಪೆಟ್ರೋಲ್ ಯಾವಾಗಲೂ ಇಟ್ಕೊಳ್ಬೇಕು. ಇದ್ರಲ್ಲಿ ಯಾವ್ದ್ರಲ್ಲಿ ಪೆಟ್ರೋಲ್ ಹಾಕ್ತಾರೆ, ಯಾವ ಕಡೆ ಹಾಕ್ತಾರೆ ಅಂತ ಒಂದೂ ಗೊತ್ತಾಯ್ತು ಅಲ್ವಾ? ಈ ಆಟೋ ಈ ಹುಡುಗಿ ಹತ್ರ ನಿಂತ್ಕೊಳ್ಳೋಣ, ಅದೇ ನಮ್ಮ ಸೇಫ್. ಹೆಂಗೋ ಪೆಟ್ರೋಲ್ ಹೊಡೆದಾಯ್ತು. ಇದ್ರೆ ಒಂದು ಧೈರ್ಯ ನಮಗೆ, ಯಾರಾದ್ರೂ ಕರೆದು ಇಂಥ ಜಾಗಕ್ಕೆ ಹೋಗ್ಬೇಕಾ, ಬನ್ನಿ ಆರಾಮಾಗಿ ಹೋಗ್ಬೋದು, ಧೈರ್ಯ ಬರ್ತದೆ. ಯಾಕಂದ್ರೆ ಇದು ಗ್ಯಾಸ್ ಗಾಡಿ ಅಲ್ಲ, ನಾನು ಪೆಟ್ರೋಲ್ ಗಾಡಿ. ನನಗಿದ್ರಲ್ಲಿ ಪೆಟ್ರೋಲ್ ಚಿಕ್ಕದು ಇರೋದು, ಒಂದೂವರೆ ಲೀಟ್ರ್ ಹಿಡಿತದೆ. ಅದನ್ನೇ ನೋಡ್ತಾ ಇರ್ಬೇಕು ಅವಾಗ ಅವಾಗ ಯಾವಾಗ ಖಾಲಿ ಆಯ್ತದೆ ಅಂತ ಗೊತ್ತಾಗಲ್ಲ. ಈ ಟ್ರಾಫಿಕಲ್ಲಿ ಬೇಗ ಖಾಲಿ ಆಯ್ತದೆ. ನೀವು ತಿಳ್ಕೊಂಡಂಗೆ ದೊಡ್ಡ ವಿಡಿಯೋ ಬರೋಲ್ಲ, ಇವತ್ತೂ ಚಿಕ್ಕ ವಿಡಿಯೋನ ಬರೋದು ಇದರಲ್ಲಿ. ಯಾಕಂದರೆ ದೊಡ್ಡ ವಿಡಿಯೋ ಮಾಡೋಕ್ಕೆ ನಾನು ಎಲ್ಲೂ ಹೋಗಿಲ್ಲ. ನೀವು ಹೋದ ಏರಿಯಾ ತಾನೇ ನಿಮ್ಗೆ ತೋರ್ಸೋಕ್ಕಾಗೋದು, ಹೋಗೋದ ಏರಿಯಾಗೆ ನಾವು ಹೆಂಗೆ ತೋರಿಸ್ಲಿ ಹೇಳಿ ಅಲ್ವಾ? ನೀರು ಎಷ್ಟು ಅಂತ ನೀರು ಕುಡಿಯೋದು ಗೊತ್ತಾ? ನಾನು ಕಣ್ಣು ಎಲ್ಲೆಲ್ಲ ಕಾಣ್ತಾ ಅಲ್ಲೆಲ್ಲ ಜ್ಯೂಸ್ ಕುಡಿತಾ ಇರ್ತೀನಿ ನಾನು. ಹೆಂಗೆ ಹೋಗೋಣ, ರೈಟ್ ತಗೊಂಡು ಹೋಗೋಣ ಇಲ್ಲ ಸ್ಟ್ರೈಟ್ ಹೋಗೋಣ? ಸ್ಟ್ರೈಟ್ ಹೋಗೋದೇ ಒಳ್ಳೇದು, ಯಾಕಂದರೆ ಅಷ್ಟು ಜಾಮ್ ಆಗಿರ್ತದೆ. ಎಲ್ಲ ಕಡೆನೂ ಟ್ರಾಫಿಕ್ ಇರ್ತದೆ, ಸ್ಕೂಲ್ ಬಿಡೋ ಟೈಮ್ ಬೇರೆ. ಇದೆಲ್ಲ main Devasandra main road, K R ಪುರದ ಇದು ಒಳಗಡೆ ಬರೋದು ಇದು. ಸರಿ, ಒಂದು ಎರಡು ನಿಮಿಷ ಊಬರ್ ಆನ್ ಮಾಡ್ಕೊಂಡು ಯಾವ್ದಾದ್ರು ನಿಮಿಷ ನೋಡೋಣ, ಯಾವ್ದಾದ್ರು ಒಂದು ಬಾಡಿಗೆ ಬರ್ತದ ಅಲ್ವಾ? ನಾನು ಹೇಳಿದೆ ನಿಮ್ಮ ಹತ್ರ ತುಂಬ ದೊಡ್ಡ ವೀಡಿಯೋ ಬರಲ್ಲ, ಒಂದು ಚಿಕ್ಕ ವೀಡಿಯೋ ಬರ್ತದೆ. ನಾಳೆ ಇನ್ನೊಂದು ವೀಡಿಯೋಲಿ ನೋಡೋಣ. ಇಷ್ಟೊತ್ತಿಗೆ ಸಾಕು, ಯಾಕಂದರೆ ನನಗೆ ಊಬರ್ ಆನ್ ಮಾಡಿದ್ರೆ ನಾನು ಯಾವ್ದಾದ್ರು ಬಾಡಿಗೆ ಹೋದರೆ ದುಡ್ಡು ಆಗೋದಿಲ್ಲ ಅಂದ್ರೆ ಆಗಲ್ಲ, ತುಂಬ ಕಷ್ಟ ಆಗ್ಬಿಡುತ್ತೆ. ಅದರಿಂದ ಊಬರ್ ಆನ್ ಮಾಡೋಣ, ಯಾವ್ದಾರ ಬುಕ್ಕಿಂಗ್ ಆದರೆ ನಾಳೆ ಇನ್ನೊಂದು ವೀಡಿಯೋಲಿ ನೋಡೋಣ.